Exam ದಿನ ಏನು ಓದಬೇಕು, ಹೇಗಿರಬೇಕು? ನಮಸ್ತೆ, ಗೇಟ್ ವೇ ಟು ಆಸ್ಪಿರೆಂಟ್ ಚಾನೆಲ್ಗೆ ಸ್ವಾಗತ. ಎಕ್ಸಾಮ್ ದಿನ ಎಲ್ಲರೂ ಮಾಡೋ ತಪ್ಪುಗಳನ್ನ ನೀವು ಮಾಡಬೇಡಿ. ಈ ಸಲ ಎಕ್ಸಾಮ್ ಇರೋದು ಮಧ್ಯಾಹ್ನ ಒಂದು ಗಂಟೆ ಅಂದ್ರೆ ನಾಲ್ಕು ಗಂಟೆ ತನ. ಬಟ್ ಹನ್ನೊಂದುವರೆ ಒಳಗಡೆ ನೀವು ಎಂಟ್ರಿ ಆಗಬೇಕು ಅಂತ ಇನ್ಸ್ಟ್ರಕ್ಷನ್ ಇದೆ. ಎಕ್ಸಾಮ್ ಹಿಂದಿನ ದಿನ ನೀವು ಎಲ್ಲರೂ ಶಾರ್ಟ್ ನೋಟ್ಸ್ಗಳಿದ್ರೆ ರಿವಿಷನ್ ಮಾಡ್ಕೊಳ್ಳಿ, ಲೀಗಲ್ ಮ್ಯಾಕ್ಸಿಮ್ಸ್ ರಿವಿಷನ್ ಮಾಡ್ಕೊಳ್ಳಿ. ಎಕ್ಸಾಮ್ ಹಿಂದಿನ ರಾತ್ರಿ ಸಾಧ್ಯವಾದಷ್ಟು ಬೇಗ ಮಲ್ಕೊಳ್ಳೋಕೆ ಟ್ರೈ ಮಾಡಿ. Sleep as possible as early. ಹನ್ನೊಂದು ಗಂಟೆ ಮುಂಚೆನೆ ಮಲ್ಕೊಳ್ಳಿ. ಓವರ್ ನೈಟ್ ಸ್ಟಡಿ ಒಳ್ಳೇದಲ್ಲ. ಮತ್ತೆ ಎಲ್ಲ ಸಿಲೆಬಸ್ ಒಂದೇ ರಾತ್ರಿ ಓದ್ಕೋತೀನಿ ಅಂತ ನೀವು ಕೂತ್ಕೊಂಡ್ರೆ ಎಕ್ಸಾಮ್ ನಲ್ಲಿ ಸ್ಟ್ರೆಸ್ ಆಗೇ ಆಗುತ್ತೆ. ಸೊ ಶಾರ್ಟ್ ನೋಟ್ಸ್ ಅಷ್ಟೇ ರಿವಿಷನ್ ಮಾಡಿ, ಮತ್ತೆ ಆದಷ್ಟು ಬೇಗ ಮಲ್ಕೊಳ್ಳಿ. ನಂತರ ಬೆಳಿಗ್ಗೆ ಏಳು ಗಂಟೆವರೆಗೆ ನೀವು ಡೈಲಿ ರುಟೀನ್ ಪ್ರಕಾರ ಎದ್ದು ಮಾರ್ನಿಂಗ್ ಒಂದು ಸಲ ಕೇಸ್ ಲಾಸ್ ನ, ಮ್ಯಾಕ್ಸಿಮ್ಸ್ ನ ಮತ್ತೆ ಇಂಪಾರ್ಟೆಂಟ್ ಟಾಪಿಕ್ಸ್ ನ ಒಂದು ಅರ್ಧ ಗಂಟೆ ಮಾತ್ರ ನೋಡ್ಕೊಳ್ಳಿ. ಸ್ಟ್ರೆಸ್ ತಗೋಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಎಕ್ಸಾಮ್ ಸೆಂಟರ್ಗೆ ಸಾಧ್ಯವಾದಷ್ಟು ಬೇಗ ಹೋಗಿ ರಿಲ್ಯಾಕ್ಸ್ ಆಗಿರಿ. ಎಕ್ಸಾಮ್ ಸೆಂಟರ್ ಅಲ್ಲಿ ಕ್ವಶನ್ ಪೇಪರ್ ಸಿಕ್ಕ ತಕ್ಷಣ ಅರ್ಜೆಂಟ್ ಅರ್ಜೆಂಟ್ ಆಗಿ ಥಿಂಕ್ ಮಾಡದೆ ಯಾವುದೇ ಮಾರ್ಕ್ ಅನ್ನ ಮಾಡಕ್ ಹೋಗ್ಬೇಡಿ. ಬಿ ಕಾಮ್, ಶಾಂತವಾಗಿರಿ ಮತ್ತೆ ಸ್ಲೋ ಆಗಿ ಶಾಂತ ರೀತಿಯಿಂದ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಎಕ್ಸಾಮ್ ಎಲ್ಲ ಮುಗಿದ ತಕ್ಷಣ ಲಾಸ್ಟ್ ಒಂದು ಟೆನ್ ಮಿನಿಟ್ಸ್ ನೀವು ಸಪರೇಟ್ ಆಗಿ ತೆಗೆದಿಡಬೇಕು. ಯಾವುದೇ ಕಾರಣಕ್ಕೂ ಟೆನ್ ಮಿನಿಟ್ಸ್ ಅಲ್ಲಿ ಕ್ವಶನ್ ಪೇಪರ್ ಅನ್ನ ನೋಡಬೇಡಿ. ಡೈರೆಕ್ಟ್ ಆಗಿ ನಿಮ್ಮ ಒ ಎಂ ಆರ್ ಚೆಕ್ ಅನ್ನ ಸ್ಟಾರ್ಟ್ ಮಾಡಿ. ಒ ಎಂ ಆರ್ ಅಲ್ಲಿ ಯಾವುದೇ ಕ್ವಶನ್ ಅನ್ನ ನೀವು ಬಿಟ್ಟಿದ್ರೆ ಅದನ್ನ ಅಂದಾಜಾಗಿ ಒಂದು ಮಾರ್ಕ್ ಅನ್ನ ಮಾಡಿ. ಯಾಕಂದ್ರೆ A I B E exam ಅಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ನೀವು ಬಿಟ್ಟಿರುವಂತಹ ಪ್ರಶ್ನೆಗಳಿಗೆ ಯಾವುದೇ ಮಾರ್ಕ್ಸ್ ಸಿಗಲ್ಲ. ನೀವು ಯಾವುದೇ ರೀತಿಯಾಗಿ ಒಂದು ಮಾರ್ಕ್ ಮಾಡಿದ್ರೆ ಅದೇ ಮಾರ್ಕ್ ರೈಟ್ ಆಗಿ ರೈಟ್ ಆದ್ರೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಕ್ವಶನ್ ಅನ್ನ ನೀವು ಮಾರ್ಕ್ ಮಾಡದೆ ಬಿಡಬೇಡಿ. ನೆಕ್ಸ್ಟ್ ಒಂದ್ ಮಾತು ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಮುಗಿದ ತಕ್ಷಣ ಸೆಂಟರ್ದಿಂದ ಹೊರಗಡೆ ಬಂದ್ಮೇಲೆ ಯಾರ ಜೊತೆಗೂ ಕ್ವಶನ್ ಪೇಪರ್ ಬಗ್ಗೆ ಡಿಸ್ಕಷನ್ ಮಾಡಬೇಡಿ. ಯಾಕಂದ್ರೆ ಅದು ನಿಮ್ಗೆ ಟೆನ್ಷನ್ ಕೊಡುತ್ತೆ. ಕೀ ಆನ್ಸರ್ಸ್ ಬಂದ್ಮೇಲೆ ನೋಡೋದೇ ಇರುತ್ತೆ. ಅವಾಗ ರಿಲ್ಯಾಕ್ಸ್ ಆಗಿರಿ, ಅಲ್ಲಿ ತನ ಟೆನ್ಷನ್ ಬಿಡಿ. ಕೀ ಆನ್ಸರ್ ಬಂದ ತಕ್ಷಣ ನಿಮ್ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಎಕ್ಸಾಮ್ ದಿನದ ರುಟೀನ್ ನೀವು ಇಟ್ಕೊಂಡೇ ಆಗಿದ್ದಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ನೀವು ಎಕ್ಸಾಮ್ ಬರೆದ್ ಬರ್ತೀರಾ. ಶಾಂತ ರೀತಿಯಿಂದ ಮೈಂಡ್ ನ ರಿಲ್ಯಾಕ್ಸ್ ಆಗಿ ನೀವು ಇಟ್ಕೊಂಡು ಎಕ್ಸಾಮ್ ಬರೆದ್ರೆ ಯಾವುದೇ ರೀತಿಯಾದಂತಹ ಓದಿರುವಂತಹ ಸಬ್ಜೆಕ್ಟ್ ಕೂಡ ರಿಕಾಲ್ ಆಗೋಕೆ ಸಾಧ್ಯ ಇರುತ್ತೆ. ನೀವು ಟೆನ್ಷನ್ ಅಲ್ಲಿ ಮತ್ತೆ ಸ್ಟ್ರೆಸ್ ಅಲ್ಲಿ ಇದ್ರೆ ನಿಮಗೂ ಗೊತ್ತಿರೋ ಸಬ್ಜೆಕ್ಟ್ ಕೂಡ ಅಲ್ಲಿ ಗೊತ್ತಾಗಲ್ಲ. ಸೊ ಇದೇ ರೀತಿಯಾದಂತಹ ಟಿಪ್ಸ್ ಅಂಡ್ ಟ್ರಿಕ್ಸ್ ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. All the best for your exams. Thank you.